S A T S M D M Karnataka app work ಆಗ್ತಾ ಇಲ್ಲ. ವರ್ಕ್ ಆಗ್ತಾ ಇದ್ರೂ ಸರಿಯಾಗಿ ಇನ್ಫಾರ್ಮೇಷನ್ ಡಿಸ್ಪ್ಲೇ ಆಗ್ತಾ ಇಲ್ಲ. ಜೊತೆಗೆ S A T S Karnataka ವೆಬ್ಸೈಟಲ್ಲಿ ಡೈಲಿ ಅಟೆಂಡೆನ್ಸ್ ಕೆಲವು ಸಾರಿ ರಿಮೂವ್ ಮಾಡ್ತಾರೆ. ಸೊ ಈಗೆಲ್ಲ ಪ್ರಾಬ್ಲಮ್ಸ್ ಆದರೆ ನಾವು ಡೈಲಿ ಅಟೆಂಡೆನ್ಸನ್ನು ಯಾವ ರೀತಿ ಹಾಕಬೇಕು, ಪ್ರಿಸ್ಕ್ರಿಪ್ಷನನ್ನು ಯಾವ ರೀತಿ ಕೊಡಬೇಕು, ಸಿ ಸಿ ಎಚ್ ಅಟೆಂಡೆನ್ಸ್ ಯಾವ ರೀತಿ ಹಾಕಬೇಕು ಅನ್ನೋದು ಹಲವಾರು ಶಿಕ್ಷಕರ ಸಮಸ್ಯೆ. ಸೊ ಆ ಎಲ್ಲ ಸಮಸ್ಯೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪರಿಹಾರವನ್ನು ಸೂಚಿಸಿದ್ದೇನೆ. ಏನೆಲ್ಲ S A T S Karnataka M D M app ಯಾರಿಗೆಲ್ಲ ವರ್ಕ್ ಆಗ್ತಾ ಇಲ್ವೋ, ಯಾರ ಮೊಬೈಲಲ್ಲಿ ವರ್ಕ್ ಆಗ್ತಾ ಇಲ್ವೋ ಅಂಥವ್ರು ಯಾವ ರೀತಿ ಪ್ರಿಸ್ಕ್ರಿಪ್ಷನನ್ನು ಎಂಟ್ರಿ ಮಾಡ್ಬೋದು, ಡೈಲಿ ಅಟೆಂಡೆನ್ಸನ್ನು ಯಾವ ರೀತಿ ಎಂಟ್ರಿ ಮಾಡ್ಬೋದು ಅಂತ ಒಂದೇ ಒಂದು ಸೊಲ್ಯೂಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸ್ಯಾಟ್ಸ್ ಎಮ್ ಡಿ ಎಮ್ಗೆ ಸಂಬಂಧಪಟ್ಟ ಎಲ್ಲ ಅಪ್ಡೇಟ್ಸ್ಗೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ನೀವು ಬೇಕಾದರೆ ಜಾಯಿನ್ ಆಗ್ಬೋದು. ಸೊ ಬನ್ನಿ ಹಾಗಾದರೆ ಮಾಹಿತಿ ವಿಡಿಯೋ ಶುರು ಮಾಡೋಣ. ನೋಡಿ, S A T S M D M Karnataka app ಕೆಲವು ಮೊಬೈಲ್ಗಳಲ್ಲಿ ವರ್ಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಅದರಲ್ಲಿ ಡೈಲಿ ಪ್ರಿಸ್ಕ್ರಿಪ್ಷನ್ ಹಾಕೋದಕ್ಕಾಗಲಿ, ಡೈಲಿ ಅಟೆಂಡೆನ್ಸ್ ಹಾಕೋದಕ್ಕಾಗಲಿ, ಮತ್ತೆ ಅಡಿಗೆಯವರ ಹಾಜರಾತಿ ಹಾಕೋದಕ್ಕಾಗಲಿ ಬರ್ತಾ ಇಲ್ಲ. ಜೊತೆಗೆ ಎಂ ಡಿ ಎಂ ವೆಬ್ಸೈಟಲ್ಲೂ ಕೂಡ ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಎಂಟ್ರಿ ಮಾಡೋದಕ್ಕೆ, ಡೈಲಿ ಅಟೆಂಡೆನ್ಸ್ ಹಾಕೋದಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನ ಈಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಯಾರಿಗೆಲ್ಲ M D M Karnataka app work ಆಗಲ್ವೋ ಅವರಿಗೆ ಈ ಒಂದು ಟ್ರಿಕ್ ಯೂಸ್ ಮಾಡಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೀವೇನ್ ಮಾಡಿ ಅಂದ್ರೆ, ನೋಡಿ, M D M app work ಆಗಲಿಲ್ಲ ಅಂದ್ರೆ ಅದನ್ನ ಕ್ಲೋಸ್ ಮಾಡಿಬಿಡಿ. S A T S Karnataka ಆಯ್ತಲ್ವಾ, S A T S Karnataka app ಅನ್ನ ಓಪನ್ ಮಾಡ್ಕೊಳ್ಳಿ. So S A T S Karnataka app ಅನ್ನು ಮಾಡ್ಕೊಂಡು ಸೊ ಇದರಲ್ಲಿ ನೀವು ಡೈಲಿ ಅಟೆಂಡೆನ್ಸ್ ಅನ್ನ ಹಾಕಿ ನೋಡಿ, ನಿಮಗೆ ಟೂ ಇನ್ ಒನ್ ಎರಡು ಕೆಲಸ ಒಂದೇ ಇದರಲ್ಲಿ ಮಾಡ್ಬೋದು. ಸೊ ಇದರಲ್ಲಿ S A T S Karnataka app ಅಲ್ಲಿ ಅಟೆಂಡೆನ್ಸ್ ಹಾಕಿ ಸಿಂಕ್ ಮಾಡಿದ್ರೆ ಅದು S A T S M D M Karnataka app ಅಲ್ಲಿ ಕೂಡ ಸಿಂಕ್ ಆಗಿರುತ್ತೆ. ಸೊ ನಿಮಗೆ ತೋರಿಸ್ತೇನೆ ವಿತ್ ಪ್ರೂಫ್. ಸೊ ನೋಡಿ, ಈಗ ನಾನು ಇವತ್ತಿನ ಒಂದು ಹಾಜರಾತಿಯನ್ನ ನಿಮಗೆ ಹಾಕಿ ತೋರಿಸ್ತೇನೆ. ಈಗ ಹಾಜರಾತಿಯನ್ನ ಯಾವ ಯಾವ ರೀತಿ ಹಾಕ್ಬೇಕು ಅಂದ್ರೆ, ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ ಸ್ಟ್ಯಾಂಡರ್ಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಅಟೆಂಡೆನ್ಸ್ ಬೈ ಅಟೆಂಡೆನ್ಸ್ ಆಫ್ ಇವೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಕ್ಕಳ ಹಾಜರಾತಿ ಇದು ಸಂಖ್ಯೆಗಳು ಬರುತ್ತೆ. ಸೊ ನೀವೇನ್ ಮಾಡಿ, ಹಾಜರಾತಿಯನ್ನ ಹಾಕಿ. ಹಾಜರಾತಿಯನ್ನ ಹಾಕ್ಬಿಟ್ಟು ಸ್ಕೂಲ್ ಪ್ರಿಮಿಸಸ್ ಅಂತ ಕೇಳುತ್ತೆ, ಆನ್ಲೈನ್ ಅಂತ ಕೇಳುತ್ತೆ. ನಾವೆಲ್ಲ ಈಗ ಶಾಲೆಯಲ್ಲೇ ತರಗತಿಗಳನ್ನು ನಡೆಸೋದ್ರಿಂದ ನೀವು ಸ್ಕೂಲ್ ಪ್ರಿಮಿಸಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಮಾರ್ಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಒಂದು ರೀತಿ ಒಂದನೇ ತರಗತಿ ಮುಗೀತು. ನೆಕ್ಸ್ಟ್ ಅದೇ ರೀತಿ ಎರಡನೇ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ.
ಹಾಜರಾತಿಯನ್ನ ಕೊಡಿ. ಒಂದು ವೇಳೆ ಮಕ್ಕಳು ಗೈರು ಹಾಜರಾಗಿದ್ರೆ ಅವ್ರನ್ನ ಅನ್ಟಿಕ್ ಮಾಡಿ, ಅನ್ಟಿಕ್ ಮಾಡಿ ನೀವು ಹಾಜರಾತಿಯನ್ನ ಕೊಡಿ. ಸೊ ಇದೇ ರೀತಿ ನೀವೇನ್ ಮಾಡಿ ಎಲ್ಲಾ ತರಗತಿಗಳು ಹಾಜರಾತಿಯನ್ನ ಹಾಕಿ. ಸೊ ನಾನೀಗ ಐದು ತರಗತಿಗೆ ಹಾಜರಾತಿಯನ್ನ ಹಾಕಿದ್ದೇನೆ. ಹೆಂಗೆ ಗೊತ್ತಾಗುತ್ತೆ ಅಂದ್ರೆ ಇಲ್ಲಿ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಎಲ್ಲ ಗ್ರೀನ್ ಕಲರ್ ಆಗಿದೆ. ಸೊ ಅಟೆಂಡೆನ್ಸ್ ಹಾಕಿದ್ದೀನಿ ಅಷ್ಟೇ, ಸಿಂಕ್ ಮಾಡಿಲ್ಲ. ಈಗ ಸಿಂಕ್ ಮಾಡ್ಬೇಕು. ಯಾವ ರೀತಿ ಅಂದ್ರೆ ಮತ್ತೆ ಬ್ಯಾಕ್ ಬನ್ನಿ, ಇಲ್ಲಿ ತ್ರೀ ಲೈನ್ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಟೀಚರ್ ಇದ್ರ ಮೇಲೆ ಇರ್ತದಲ್ವ ಅದನ್ನ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ್ರೆ ಸಿಂಕ್ ನೀಡೆಡ್ ಅನ್ನೋದು ಗ್ರೀನ್ ಕಲರ್ ಆಗುತ್ತೆ, ಡಾಟಾ ಸಿಂಕ್ ಆಗಿದೆ. ಸೊ ನಾನೀಗ ನೋಡಿ ಹಾಜರಾತಿಯನ್ನು ಹಾಕ್ತಾ ಇರೋದು S A T S Karnataka app ಅಲ್ಲಿ. ಸೊ ನೀವು ಇದರಲ್ಲೂ ಕೂಡ ಹಾಜರಾತಿ ಹಾಕ್ಬೇಕಾಗುತ್ತೆ, ಎಂ ಡಿ ಎಂ ಆಪ್ ಅಲ್ಲೂ ಕೂಡ ಹಾಜರಾತಿಯನ್ನು ಹಾಕ್ಬೇಕಿತ್ತು. ಸೊ ಈಗ ಎಂ ಡಿ ಎಂ ಆಪ್ ಯಾರಿಗ್ ವರ್ಕ್ ಆಗಲ್ವೋ ಅವರು ಇದರಲ್ಲೇ ಹಾಕಿ ನೀವು ಸಿಂಕ್ ಮಾಡಿದ್ರೆ M D M Karnataka app ಅಲ್ಲಿ ಸಿಂಕ್ ಆಗಿರುತ್ತೆ. ಸೊ ವೇಟ್ ಮಾಡಿ, ಸಿಂಕ್ ಆಗ್ತಿದೆ ನೋಡಿ, ಸಿಂಕ್ ಆಗಿದೆ. ಸೊ ಮತ್ತೆ ಈಗ ಬ್ಯಾಕ್ ಬನ್ನಿ. ಈಗ ನಾನು ಹಾಜರಾತಿಯನ್ನು ಹಾಕಿದ್ದೇನೆ ನೋಡಿ. ಅಟೆಂಡೆನ್ಸ್ ಟೋಟಲ್ ನಮ್ದು ಹನ್ನೆರಡು ಸ್ಟ್ರೆಂತ್, ಹನ್ನೊಂದು ಜನ ಮಕ್ಕಳು ಬಂದ್ರೆ ಒಂದು ಅಬ್ಸೆಂಟ್ ಇದೆ. ಇದು ಇವತ್ತಿನ ಒಂದು ಹಾಜರಾತಿ. ಸೊ ಹಾಜರಾತಿಯನ್ನು ಹಾಕಿದ್ದೇನೆ, ಸಿಂಕ್ ಮಾಡಿದ್ದೇನೆ. ಸೊ ನೀವೇನ್ ಮಾಡಿ, ಈ ಆಪ್ ಅನ್ನ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿಬಿಟ್ಟು ಈಗ ನೀವೇನ್ ಮಾಡಿ, ಈಗ ಎಂ ಡಿ ಎಂ ವೆಬ್ಸೈಟ್ಗೆ ಹೋಗ್ಬೇಕು. ಎಂ ಡಿ ಎಂ ವೆಬ್ಸೈಟ್ಗೆ ಹೋಗ್ಬೇಕು. ಸೊ ನೋಡಿ ಈ ರೀತಿ S A T S Karnataka ವೆಬ್ಸೈಟ್ಗೆ ಬನ್ನಿ. ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತಲ್ವಾ. ಸೊ ಇಲ್ಲಿ ನೋಡ್ಬೋದು click here for M D M activity ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಎಂ ಡಿ ಎಂ ಉಪಹಾರ ಯೋಜನೆ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಮಿಡ್ ಡೇ ಮೀಲ್ಸ್ ಕರ್ನಾಟಕ ಅಂತ ಇದೆ. ಸೊ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನು ಹಾಕಿ ಲಾಗಿನ್ ಆಗಿ. ಸೊ ನಾನೀಗ S A T S Karnataka ತಂತ್ರಾಂಶ ಆಪ್ ಅಲ್ಲಿ ಹಾಜರಾತಿಯನ್ನು ಹಾಕಿದ್ದೇನೆ. ಸೊ ಅದು ಎಂ ಡಿ ಎಂ ವೆಬ್ಸೈಟ್ ಅಲ್ಲಿ ಯಾವ ರೀತಿ ಸಿಂಕ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ ನೋಡಿ. ಜೊತೆಗೆ ಪ್ರಿಸ್ಕ್ರಿಪ್ಷನ್ ಯಾವ ರೀತಿ ಹಾಕ್ಬೇಕು ಅಂತ ನಿಮ್ಗೆ ತೋರಿಸ್ತೇನೆ. ಈ ಮೂರ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಸ್ಕ್ರಾ ಇಲ್ಲಿ ಎಂ ಡಿ ಎಂ ಬೆನಿಫಿಷರಿ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ನೀವೇನ್ ಮಾಡಿ, ಇಲ್ಲಿ ನ್ಯೂ ಅಂತ ಇದೆ, ಆ ನ್ಯೂ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಏನು ಈಗ ಹಾಜರಾತಿ ಹಾಕಿದ್ವಲ್ಲ ಆ ಎಲ್ಲ ಮಾಹಿತಿ ಇಲ್ಲಿ ಸಿಂಕ್ ಆಗಿರುತ್ತೆ. ಆಟೋಮೆಟಿಕಲಿ ನೀವು ಚೆಕ್ ಮಾಡಬಹುದು. ನೋಡಿ ಇಲ್ಲಿ ಪರ್ಟಿಕ್ಯುಲರ್ಸ್ ಅಂತ ಇದೆ, ಎನ್ರೋಲ್ಮೆಂಟ್ ಇದೆ ಮೇಲ್ಗಡೆ, total class wise, next attendance ನೋಡಿ ಇಲ್ಲಿ ಸಿಂಕ್ ಆಗಿದೆ. ಜೊತೆಗೆ ಇಲ್ಲಿ ಮಿಲ್ಕ್ ರಿಸೀವ್ಡ್ ಅಂತ ಇದೆ, ಅದು ಕೂಡ ಆಟೋಮೆಟಿಕ್ ಆಗಿ ಬಂದಿದೆ. ಎಂ ಡಿ ಎಂ ರಿಸೀವ್ಡ್ ಕೂಡ ಬಂದಿದೆ. ಸೊ ಸದ್ಯಕ್ಕೆ ನಾವು ಮಿಲ್ಕ್ ಅನ್ನ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಆ ಮಿಲ್ಕ್ ಅನ್ನ ಝೀರೋ ಮಾಡ್ಬೇಕಾಗಿರುತ್ತೆ. ಸೊ ಮಿಲ್ಕ್ ಅನ್ನ ಕೊಡ್ತಾ ಇರೋದ್ರಿಂದ ಕೊಡ್ತಾ ಇಲ್ಲ, ಹಾಗಾಗಿ ನಾವು ಅದನ್ನ ಝೀರೋ ಮಾಡಿ ಮುಂದೆ ಏನಾದ್ರೂ ಮಿಲ್ಕ್ ಅನ್ನ ಪ್ರೊವೈಡ್ ಮಾಡಿದ್ರೆ ನಾವು ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಬೇಕಾಗಿರುತ್ತೆ.
ಸೊ ನೋಡಿ, ಇಲ್ಲಿ ಎನ್ರೋಲ್ಮೆಂಟ್ ಇದೆ, ಅಟೆಂಡೆನ್ಸ್ ಇದೆ, ಮಿಲ್ಕ್ ರಿಸೀವ್ಡ್ ಇದೆ, ಎಂ ಡಿ ಎಂ ರಿಸೀವ್ಡ್ ಅಂತ ಇದೆ. ಸೊ ಇದು ಪ್ರಿಸ್ಕ್ರಿಪ್ಷನ್ ಆಯ್ತು. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ, ಡೇಟ್ ಕೂಡ ಇದೆ. ಕೆಳಗಡೆ ಒಂದು ಆಪ್ಷನ್ ಇದೆ ಸಬ್ಮಿಟ್ ಅಂತ. ಆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ "Are you sure want to submit?" ಅಂತ ಕೇಳುತ್ತೆ. ಓಕೆ ಕೊಡಿ. ಓಕೆ ಕೊಟ್ರೆ ನಿಮಗೆ ಪ್ರಿಸ್ಕ್ರಿಪ್ಷನ್ ಆಡೆಡ್ ಸಕ್ಸಸ್ಫುಲ್ ಅಂತ ಮೆಸೇಜ್ ಬರುತ್ತೆ. ಅಲ್ಲಿಗೆ M D M app work ಆಗದೇ ಇದ್ರು ಕೂಡ ನೀವು ನೋಡಿ, ಪ್ರಿಸ್ಕ್ರಿಪ್ಷನ್ ಆಡೆಡ್ ಸಕ್ಸಸ್ಫುಲ್ ಅಂತ ಬಂತು. ಸೊ ಈ ರೀತಿ ನಾವು ಅಟೆಂಡೆನ್ಸ್ ಒಂದ್ ಹಾಕ್ಬೋದು, ಪ್ರಿಸ್ಕ್ರಿಪ್ಷನ್ ಹಾಕ್ಬೋದು ಒಂದೇ ಸಾರಿ. ಸೊ ವೆಬ್ಸೈಟ್ ಅಲ್ಲಿ ಡೈಲಿ ಅಟೆಂಡೆನ್ಸ್ ಹಾಕೋದಕ್ಕೆ ಆ ಡೈಲಿ ಅಟೆಂಡೆನ್ಸ್ ಕೆಲವು ಸರಿ ವರ್ಕ್ ಆಗೋದಿಲ್ಲ, ರಿಮೂವ್ ಮಾಡಿರ್ತಾರೆ. ಮತ್ತೆ ಡೈಲಿ ಅಟೆಂಡೆನ್ಸ್ ಹಾಕ್ಬೇಕಾದ್ರೂ ಕೂಡ ಪ್ರತಿಯೊಂದು ಮಗುಂದು ಕೂಡ ಆನ್ಲೈನ್ ಅಥವಾ ಸ್ಕೂಲ್ ಪ್ರಿಮಿಸಸ್ ಅಂತ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಅದೊಂದು ಸ್ವಲ್ಪ ಹೆವಿ ಕೆಲಸ. ಹಾಗಾಗಿ ಇದು ಒಂದು ಸುಲಭವಾದ ಕೆಲಸ. ಸೊ ಈ ರೀತಿ ನಾವು ಪ್ರಿಸ್ಕ್ರಿಪ್ಷನ್ ಅನ್ನ ಕೊಡಬಹುದು. ನೋಡಿ, ಇಲ್ಲಿ ಡೇಟ್ ಇದೆ, ಎನ್ರೋಲ್ಮೆಂಟ್ ಕೌಂಟ್ ಇದೆ, ಅಟೆಂಡೆನ್ಸ್ ಕೌಂಟ್ ಇದೆ, ಮಿಲ್ಕ್ ರಿಸೀವ್ಡ್ ಇದೆ, ಎಂ ಡಿ ಎಂ ರಿಸೀವ್ಡ್ ಇದೆ, ಆಕ್ಷನ್ ಇದೆ. ನಾವು ಪ್ರಿಸ್ಕ್ರಿಪ್ಷನ್ ಅನ್ನ ಬೇಕಾದ್ರೆ ನೀವು ಚೇಂಜ್ ಕೂಡ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಮಾಹಿತಿಯನ್ನ ಕೂಡ ನೀವು ನೋಡ್ಬೋದು. ಸೊ ಈ ರೀತಿ ನಾವು ಎಂ ಡಿ ಎಂ ಆಪ್ ಅಲ್ಲಿ ಆಪ್ ವರ್ಕ್ ಆಗಿಲ್ಲ ಅಂದ್ರೆ ಆ ಈ ರೀತಿ ಸುಲಭವಾಗಿ ಪ್ರಿಸ್ಕ್ರಿಪ್ಷನ್ ಅನ್ನ ಎಂಟ್ರಿ ಮಾಡ್ಬೋದು. ಸೊ ಇದೇ ರೀತಿ ಅಡಿಗೆಯವರ ಹಾಜರಾತಿ ಯಾವ ರೀತಿ ಹಾಕ್ಬೇಕಂದ್ರೆ ಮತ್ತೆ ಈ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ, ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಸಿ ಸಿ ಎಚ್ ಅಂತ ಇದೆ. C C H C C H attendance ಅಂತ ಇದೆ ಒಂದು ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಹಂಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ನೋಡಿ, is present ಅಂತ ಇದೆ, ರೈಟ್ ಮಾರ್ಕ್ ಬಂದಿರುತ್ತೆ. ಓಕೆ ಕೊಡಿ. ಸೊ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಶೂರು ಕೇಳುತ್ತೆ, ಓಕೆ ಕೊಡಿ. ಸೊ ಓಕೆ ಕೊಟ್ರೆ ಅಡಿಗೆಯವರ ಹಾಜರಾತಿನೂ ಆಯ್ತು, ಅಟೆಂಡೆನ್ಸು ಆಯ್ತು, ಪ್ರಿಸ್ಕ್ರಿಪ್ಷನ್ ಆಯ್ತು. ಸೊ ಈ ರೀತಿ ಸುಲಭವಾಗಿ ನಾವು S A T S Karnataka app ಅಲ್ಲಿ ಹಾಜರಾತಿಯನ್ನ ಹಾಕಿ ಎಂ ಡಿ ಎಂ ವೆಬ್ಸೈಟ್ ಅಲ್ಲಿ ನಾವು ಪ್ರಿಸ್ಕ್ರಿಪ್ಷನ್ ಅನ್ನ ಸಬ್ಮಿಟ್ ಮಾಡಿ ಅಜ ಅಡಿಗೆಯವರ ಹಾಜರಾತಿಯನ್ನ ಹಾಕ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. So thanks for watching. ಧನ್ಯವಾದಗಳು.